So latex ಅಂತ ಹೇಳಿದ್ರೆ ರಬ್ಬರ್ ಮರದ ಹಾಲಿನಿಂದ ಮಾಡ್ತೀವಿ. ಮ್ಯಾಟ್ರೆಸ್ ಮೇಲೆ ಮಲಗಿದಾಗ ಕಂಪ್ಲೀಟ್ ಆಗಿ ನಿಮ್ಮ ಬಾಡಿ ಶೇಪ್ನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಬ್ಲಡ್ ಸರ್ಕ್ಯುಲೇಷನ್ಗೆ ಒಳ್ಳೆ ಸಪೋರ್ಟ್ ಕೊಡುತ್ತೆ. ಫಾರ್ ಎಕ್ಸಾಂಪಲ್, ನೀವು ಡೀಪ್ ಸ್ಲೀಪಲ್ಲಿ ಇರ್ತೀರಾ, ನಿಮ್ಮ ಪಾರ್ಟ್ನರ್ ಆಗಲಿ ನಿಮ್ಮ ಮಕ್ಕಳಾಗಲಿ ಬಂದು ಜಂಪ್ ಮಾಡಿದ್ರು ನಿಮಗೆ ಡಿಸ್ಟರ್ಬೆನ್ಸ್ ಅನ್ನೋದು ಸಿಗಲ್ಲ. ನಿಮಗೆ ನೆಕ್ ಪೇನ್ ಇದೆಯಾ? ನನ್ನ ಹತ್ರ ಒಂದು ಪಿಲ್ಲೋ ಇದೆ. ನೀವು ಹೈಟು ಜಾಸ್ತಿ ಯೂಸ್ ಮಾಡ್ತೀರಾ? ನನ್ನ ಹತ್ರ ಒಂದು ಪಿಲ್ಲೋ ಇದೆ. ಮಲ್ಕೊಂಡ್ರೆ ನಿದ್ದೆ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಹತ್ರ ಎಂಕ್ವೈರಿ ಮಾಡ್ಕೊಂಡು ಬಂದಿದ್ದಾರೆ. Hundred percent one time invest ಮಾಡ್ತೀನಿ, ಗುಡ್ ಹೆಲ್ತ್ ಬೇಕು, ಕೆಮಿಕಲ್ ಫ್ರೀ ಪ್ರಾಡಕ್ಟ್ಸ್ ಬೇಕು ಅನ್ನೋರಿಗೆ ನಮ್ಮ ಲ್ಯಾಟೆಕ್ಸ್ is the best ಅಂತ ಹೇಳ್ಬೋದು ಸರ್. ಅಂದರೆ ನಾವು ಕೊಡ್ತಾ ಇರೋದು up to fifteen years of guarantee. Latex, latex, latex. So ಜನರೆಲ್ಲ ಕೇಳೋದು ಲ್ಯಾಟೆಕ್ಸ್ ಅಂತ ಹೇಳಿದ್ರೆ ಏನು ಅಂತ. ಸೊ ಲ್ಯಾಟೆಕ್ಸ್ ಅಂತ ಹೇಳಿದ್ರೆ ರಬ್ಬರ್ ಮರದ ಹಾಲಿನಿಂದ ಮಾಡ್ತೀವಿ. ಸೊ ಈ ಹಾಲು ಹೆಂಗೆ ಅಂತ ಹೇಳಿದ್ರೆ, ಲೈಕ್ ನಾವು ಮನೆಯಲ್ಲಿ ಸ್ಟೀಮ್ ಬೇಕ್ ಮಾಡ್ದಂಗೆ, ಇಡ್ಲಿ ಯಾವ ಥರ ಸ್ಟೀಮ್ ಬೇಕ್ ಮಾಡ್ತೀವೋ ಅದೇ ಥರ ರಬ್ಬರ್ ಮಿಲ್ಕ್ನ ಸ್ಟೀಮ್ ಬೇಕ್ ಮಾಡಿ ತೆಗೆಯೋದನ್ನು ಲ್ಯಾಟೆಕ್ಸ್ ಅಂತ ಹೇಳ್ತೀವಿ. ಇದರಲ್ಲಿ ನಾವು ಕೊಡ್ತಾ ಇರೋದು ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಲ್ಯಾಟೆಕ್ಸ್. ಇನ್ನೊಂದೇನು ಅಂತ ಹೇಳಿದ್ರೆ ಸರ್, ನಾವು ಯಾವುದೇ ಥರ ಡೀಲರ್ಸ್ ಅಲ್ಲ, ಪ್ಲಾಂಟೇಶನ್ನೇ ನಮ್ಮದು. ಲೈಕ್ ಫ್ಯಾಕ್ಟ್ರಿಯಲ್ಲಿ ಮ್ಯಾನುಫ್ಯಾಕ್ಚರ್ ಆಗುತ್ತೆ, ಡೈರೆಕ್ಟಾಗಿ ನಿಮ್ಮ ಮನೆಗೆ ಡೆಲಿವರಿ ಮಾಡಿಕೊಡ್ತೀವಿ ಸರ್. ಇವಾಗ ಲ್ಯಾಟೆಕ್ಸ್ ಯೂಸ್ ಮಾಡೋದ್ರಿಂದ ಬೆನಿಫಿಟ್ಸ್ ಏನು? ಫಾರ್ ಎಕ್ಸಾಂಪಲ್, ಈ ಇಮೇಜ್ನ ಅಬ್ಸರ್ವ್ ಮಾಡ್ಕೋಬೋದು. ಸೊ ನೀವು ಮ್ಯಾಟ್ರೆಸ್ ಮೇಲೆ ಮಲಗಿದಾಗ ಕಂಪ್ಲೀಟಾಗಿ ನಿಮ್ಮ ಬಾಡಿ ಶೇಪ್ನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಬಾಡಿ ಶೇಪ್ ಅಬ್ಸರ್ವ್ ಮಾಡಿಕೊಂಡು ಬ್ಲಡ್ ಸರ್ಕ್ಯುಲೇಷನ್ಗೆ ಒಳ್ಳೆ ಸಪೋರ್ಟ್ ಕೊಡುತ್ತೆ. ಅದರಿಂದ ಪೇನ್ಸ್ ಅವಾಯ್ಡ್ ಆಗುತ್ತೆ. ಅದಕ್ಕೆ ಆರ್ಥೋಪೆಡಿಕ್ ಅಂತ ಹೇಳ್ತೀವಿ. ಮತ್ತು ಬೇಗ ಸ್ಯಾಗ್ ಆಗಲ್ಲ ಸರ್. ಅಂದರೆ ನಾವು ಕೊಡ್ತಾ ಇರೋದು up to fifteen years of guarantee. Like ನಿಮ್ಮ ಮ್ಯಾಟ್ರಸ್ ಏನಾದರೂ ಸ್ಯಾಗ್ ಆಯಿತು ಅಂತ ಹೇಳಿದ್ರೆ ಗ್ಯಾರಂಟಿ ಕೊಡ್ತೀವಿ ಸರ್. ಮತ್ತು ಈ ಮ್ಯಾಟ್ರಸ್ಸಲ್ಲಿ ಇನ್ನೂ ಒಂದು ಟೆಕ್ನಾಲಜಿ ಇದೆ ಸರ್. ಅದೇನು ಅಂತ ಹೇಳಿದ್ರೆ ಝೀರೋ ಮೋಷನ್ ಟ್ರಾನ್ಸ್ಫರ್ ಅಂತ ಹೇಳ್ತೀವಿ. ಫಾರ್ ಎಕ್ಸಾಂಪಲು, ನೀವು ಡೀಪ್ ಸ್ಲೀಪಲ್ಲಿ ಇರ್ತೀರಾ, ನಿಮ್ಮ ಪಾರ್ಟ್ನರ್ ಆಗಲಿ ನಿಮ್ಮ ಮಕ್ಕಳಾಗಲಿ ಬಂದು ಜಂಪ್ ಮಾಡಿದ್ರು ನಿಮಗೆ ಡಿಸ್ಟರ್ಬೆನ್ಸ್ ಅನ್ನೋದು ಸಿಗಲ್ಲ ಈ ಮ್ಯಾಟ್ರಸ್ಸಲ್ಲಿ. ನಮ್ಮ ಹತ್ರ ಏನೆಲ್ಲ ಮಾಡಲ್ಸ್ ಇದೆ ಅಂತ ನಾನು ತಿಳಿಸ್ಕೊಡ್ತೀನಿ ನೋಡಿ ಸರ್. ಫಾರ್ ಎಕ್ಸಾಂಪಲ್ ಇದು ನೋಡಿ, ಇದು ಮೀರಾ ಕಂಫರ್ಟ್ ಅಂತ ಹೇಳ್ತೀವಿ. ಇದು ನಿಮಗೆ ಮೀಡಿಯಂ ಫಾರ್ಮಲ್ಲಿ ಇರುತ್ತೆ. ಸೊ ನೆಕ್ಸ್ಟ್ ನನ್ನ ಹತ್ರ ಬಂದ್ಬಿಟ್ಟು ಮೀರಾ ಸುಪ್ರೀಮ್ ಅಂತಿದೆ. ಇದು ಒನ್ ಆಫ್ ಹಾರ್ಡೆಸ್ಟ್ ಡೆನ್ಸಿಟಿ ಇರೋದು ಸರ್ ನಮ್ಮ ಹತ್ರ. ಇನ್ನೊಂದು ಹೊಸ ಮಾಡೆಲ್ ಒಂದು ಲಾಂಚ್ ಮಾಡಿದ್ದೀವಿ ಸರ್. ಅದರ ಹೆಸರು ಬಂದ್ಬಿಟ್ಟು ಮ್ಯಾಗ್ನಸ್ ಅಂತ ಹೇಳ್ತೀವಿ. ಇದೇನು ಅಂತ ಹೇಳಿದ್ರೆ ಫಾರ್ ಇಂಡಿಯಾಸಲ್ಲೇ eight inches single block latex sir. So ಇದರಲ್ಲಿ ಏನು ಸ್ಪೆಷಾಲಿಟಿ ಅಂತ ಹೇಳಿದ್ರೆ, ಲೈಕ್ ಒಂದು ಸೈಡು ನಿಮಗೆ ಸಾಫ್ಟಲ್ಲಿ ಇರ್ತದೆ, ಇನ್ನೊಂದು ಸೈಡು ಮೀಡಿಯಮ್ ಫಾರ್ಮಲ್ಲಿ ಇರ್ತದೆ. ಲೈಕ್ ಒಂದು ಮ್ಯಾಟ್ರೆಸಲ್ಲಿ ನಿಮಗೆ ಫ್ಲಿಪ್ಪೇಬಲ್ ಆಪ್ಷನ್ಸ್, ಲೈಕ್ ಎರಡೂ ಕಡೆಗೂ ಯೂಸ್ ಮಾಡ್ಕೋಬೋದು ಸರ್. ಈಗ ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಲ್ಯಾಟೆಕ್ಸ್ ಪಿಲ್ಲೋಸಲ್ಲಿ ನನ್ನ ಹತ್ರ ಬಂದುಬಿಟ್ಟು ಹದಿನೈದು ವೇರಿಯಂಟ್ಸ್ ಇದೆ. ಸೊ ಇದು ಯಾವ ಥರ ಹದಿನೈದು ವೇರಿಯಂಟ್ಸು ನೀವು ಯಾವ ಥರ ಚೂಸ್ ಮಾಡ್ಕೋಬೇಕು? ಫಾರ್ ಎಕ್ಸಾಂಪಲ್, ನೀವು ಹೈಟ್ ಕಡಿಮೆ ಯೂಸ್ ಮಾಡ್ತೀರಾ, ನನ್ನ ಹತ್ರ ಒಂದು ಪಿಲ್ಲೋ ಇದೆ. ಸೊ ನೀವು ಹೈಟ್ ಜಾಸ್ತಿ ಯೂಸ್ ಮಾಡ್ತೀರಾ, ನನ್ನ ಹತ್ರ ಒಂದು ಪಿಲ್ಲೋ ಇದೆ. ನಿಮಗೆ ನೆಕ್ ಪೇನ್ ಇದೆಯಾ, ನನ್ನ ಹತ್ರ ಒಂದು ಪಿಲ್ಲೋ ಇದೆ. ಸೊ ನೀವು ನಿದ್ದೆಯಲ್ಲಿ ಜಾಸ್ತಿ ಒದ್ದಾಡ್ತೀರಾ, ಸೊ ನನ್ನ ಹತ್ರ ಒಂದು ಪಿಲ್ಲೋ ಇದೆ. ನೀವು ಮೀಡಿಯಮ್ ಹೈಟ್ ಯೂಸ್ ಮಾಡ್ತೀರಾ, ನನ್ನ ಹತ್ರ ಒಂದು ಪಿಲ್ಲೋ ಇದೆ. ಇಲ್ಲ ನಿಮ್ಮ ಮನೇಲಿ ಚಿಕ್ಕ ಮಕ್ಕಳಿಗೆ ಪಿಲ್ಲೋ ನೋಡ್ತಾ ಇದ್ದೀರಾ, ನನ್ನ ಹತ್ರ ಇದೆ. ಸರ್ ನಿಮ್ಮ ಹತ್ರ ಮ್ಯಾಟ್ರಸ್ ಇದೆಯಾ, ಕಂಫರ್ಟಬಲ್ ಕೊಡ್ತಾ ಇಲ್ವಾ? ಸೊ ಬನ್ನಿ ಸರ್, ನಿಮಗೆ ಅಂತ ಹೇಳ್ಬಿಟ್ಟೆ ಟಾಪರ್ಸ್ ಅನ್ನೋದು ರೆಕಮೆಂಡ್ ಮಾಡ್ತೀನಿ. ಈ ಟಾಪರ್ಸಲ್ಲಿ ನನ್ನ ಹತ್ರ ಒನ್ ಇಂಚಸ್ಸು ಇದೆ, ಟೂ ಇಂಚಸ್ಸು ಇದೆ ಸರ್. ನಮ್ಮ ಹತ್ರ ಮ್ಯಾಟ್ರೆಸಸ್ಸು, ಪಿಲ್ಲೋಸು, ಟಾಪರ್ಸ್ ಅಲ್ದೇನೆ ಆಕ್ಸೆಸರೀಸು ಇದೆ. ಲೈಕ್ ನೀವು ಇದು ನೋಡಿ, ನೀವು ಆಫೀಸ್ ಚೇರ್ಸ್ಗೂ ಯೂಸ್ ಮಾಡ್ಕೋಬೋದು, ಕಾರಲ್ಲೂ ಯೂಸ್ ಮಾಡ್ಕೋಬೋದು. ಸೊ ಅದೇ ನನ್ನ ಹತ್ರ ಈವನ್ ಬೆಡ್ಶೀಟ್ಗಳು ಐತೆ.
ಟೋಟಲ್ ಆಗಿ ನಿಮ್ಮ ಹತ್ರ ಎಷ್ಟು ವೆರೈಟಿ ಮ್ಯಾಟ್ರಸ್ಗಳು ಸಿಗುತ್ತೆ
ಸರ್ ಆಲ್ಮೋಸ್ಟ್ ನನ್ನ ಹತ್ರ ಬಂದುಬಿಟ್ಟು ಹತ್ತು ವೇರಿಯಂಟ್ಸ್ ಆಫ್ ಮ್ಯಾಟ್ರಸಸ್ ಇದೆ ಸರ್. ಸೊ ನಿಮ್ಗೆ ಹೇಳ್ದಂಗೆ ಸಾಫ್ಟಲ್ಲಿ ಬೇಕು ಅಂದರೂ ಇದೆ, ಹಾರ್ಡಲ್ಲಿ ಬೇಕು ಅಂದರೂ ಇದೆ, ಮೀಡಿಯಮ್ ಫೋಮಲ್ಲಿ ಬೇಕು ಅಂದರೂ ಇದೆ, ಬಜೆಟಲ್ಲಿ ನೋಡ್ತೀನಿ ಅಂದರೂ ಇದೆ, ಒಂದೇ ಮ್ಯಾಟ್ರಸಲ್ಲಿ ಎರಡು ಕಂಫರ್ಟಬಲ್ ಬೇಕು ಅಂದ್ರೂ ಇದೆ ಸರ್.
ಸರ್? ಈಗ ನಿಮ್ಮ ಒಂದು ಲ್ಯಾಟೆಕ್ಸ್ ಮ್ಯಾಟ್ರಸನ್ನು ಯಾರೆಲ್ಲ ಯೂಸ್ ಮಾಡ್ಬೋದು ಸರ್?
ನಮ್ಮ ಲ್ಯಾಟೆಕ್ಸ್ ಮ್ಯಾಟ್ರಸಸ್ ಹೆಂಗೆ ಅಂತ ಹೇಳಿದ್ರೆ, ಈವನ್ ನ್ಯೂ ಬಾರ್ನ್ ಬೇಬಿನ ಡೈರೆಕ್ಟಾಗಿ ತಂದು ಲ್ಯಾಟೆಕ್ಸ್ ಮೇಲೆ ಮಲಗಿಸ್ಬೋದು, ತೊಂದರೆ ಆಗಲ್ಲ. So even pregnant ladies, elders, young age, teenagers ಎಲ್ಲರಿಗೂ ಲ್ಯಾಟೆಕ್ಸ್ ಅನ್ನೋದು ಸೂಟ್ ಆಗುತ್ತೆ ಸರ್.
ಅಲ್ಲಿ ಯಾವ ಪ್ರೈಸ್ ರೇಂಜಿಂದ ಲ್ಯಾಟೆಕ್ಸ್ ಮ್ಯಾಟ್ರಸ್ ಆಗಿರ್ಬೋದು, ಪಿಲ್ಲೋಗಳಾಗಿರ್ಬೋದು, ಇದೆಲ್ಲ ಶುರು ಆಗುತ್ತೆ ಸರ್?
ಸರ್ ಟಾಪರ್ಸು ಸ್ಟಾರ್ಟ್ ಆಗೋದು seven thousand onward sir. Pillows start ಆಗೋದು thousand five hundred rupees onwards. Mattress start ಆಗೋದು fifteen thousand onwards sir.
ಈಗ ನಮ್ಮ ಕೃಷಿ ಮಾರ್ಕೆಟ್ನ ವೀಕ್ಷಕರಿಗೆ ನಿಮ್ಮ ಲ್ಯಾಟೆಕ್ಸ್ ಮ್ಯಾಟ್ರಸ್ಸಿಂದ ಏನಾದರೂ ಆಫರ್ ಕೊಡ್ತಾ ಇದ್ದೀರಾ sir?
Hundred percent sir. ನಿಮ್ಮ ಕಡೆಯಿಂದ ಬಂದರೆ up to thirty percent discount ಮಾಡಿ ಕೊಡ್ತೀನಿ sir. Hundred percent one time invest ಮಾಡ್ತೀನಿ, ಗುಡ್ ಹೆಲ್ತ್ ಬೇಕು, ಕೆಮಿಕಲ್ ಫ್ರೀ ಪ್ರಾಡಕ್ಟ್ಸ್ ಬೇಕು ಅನ್ನೋರಿಗೆ ನಮ್ಮ ಲ್ಯಾಟೆಕ್ಸ್ is the best ಅಂತ ಹೇಳ್ಬೋದು ಸರ್.
ಈಗ ಮ್ಯಾಟ್ರಸ್ ಅಂತ ಬಂದರೆ ಕೊಳೆ ಆಗೋದು ಕಾಮನ್ನು. ಸೊ ಈ ರೀತಿ ಏನಾದರೂ ಕೊಳೆಗಳಾದರೆ ಯಾವ ರೀತಿ ಅದನ್ನು ನಾವು ಮೇಂಟೈನ್ ಮಾಡ್ಕೋಬೇಕಾಗುತ್ತೆ?
ಎಸ್ ಸರ್. ಸರ್ ಇವಾಗ ನೋಡಿ, ನನ್ನ ಹತ್ರ ನೀವು ಯಾವುದೇ ಮಾಡೆಲ್ ತಗೊಳ್ಳಿ, ಕಂಪ್ಲೀಟ್ಲಿ ರಿಮೂವಬಲ್ ಆಪ್ಷನ್ಸ್ ಕೊಡ್ತೀನಿ ನಾವು. ಸೊ ಏಕೆಂತ ಹೇಳಿದ್ರೆ ಲೈಕ್ ಇದೆ ಒಂದು ಹೈಜೆನಿಕ್ ಪರ್ಪಸು, ಇನ್ನೊಂದು ಇನ್ಸೈಡ್ ಮೆಟೀರಿಯಲ್. ಸೊ ಹೈಜೆನಿಕ್ ಪರ್ಪಸಲ್ಲಿ ಹೆಂಗೆ ಅಂತ ಹೇಳಿದ್ರೆ ಲೈಕ್ ನೀವು ಎಷ್ಟೇ ಬೆಡ್ಶೀಟ್ ಹಾಕಿ ಪ್ರೊಟೆಕ್ಟರ್ ಹಾಕಿ ಕವರ್ ಮಾಡಿದ್ರು ಮ್ಯಾಟ್ರಸ್ ಫ್ಯಾಬ್ರಿಕ್ ಅನ್ನೋದು ಸ್ಟೈನ್ಸ್ ಆಗೇ ಆಗುತ್ತೆ. ಸೊ ಇವಾಗ ಜಸ್ಟ್ ಬೆಡ್ಶೀಟ್ ತೆಗೆದು ನೋಡಿ, ನೀವು ಯೂಸ್ ಮಾಡ್ತಾ ಇದ್ದರೆ ಮ್ಯಾಟ್ರಸ್ ಎಲ್ಲ ಎಷ್ಟು ಕೊಳೆ ಆಗಿರುತ್ತೆ ಅಂತ, ಅಲ್ಲಿ ಹೈಜೆನಿಕ್ ಇರಲ್ಲ. ಸೊ ನಮ್ಮ ಮ್ಯಾಟ್ರಸ್ಸು ರಿಮೂವಬಲ್ ಆಪ್ಷನ್ಸ್ ಇರೋದ್ರಿಂದ ಕಂಪ್ಲೀಟಾಗಿ ರಿಮೂವ್ ಮಾಡಿ ನೀವು ವಾಶ್ ಮಾಡ್ಕೋಬೋದು. ಅದು ಎಷ್ಟಕ್ಕೆ ಅಂತ ಹೇಳಿದ್ರೆ yearly one or two twice ನೀವು ವಾಶ್ ಮಾಡಿಕೊಟ್ರೆ ಸಾಕು, ಹೈಜೆನಿಕ್ ಇರುತ್ತೆ.
ಡೆಲಿವರಿಲಿ ಯಾವ ರೀತಿ ಕೊಡ್ತೀರಾ sir?
Sir pan India free delivery sir. So only for mattress sir. ನಮ್ಮದು ಬಂದುಬಿಟ್ಟು ಓವರ್ ಆಲ್ ಫೋರ್ ಬ್ರಾಂಚಸ್ ಇದೆ ಎಂಟೈರ್ ಕರ್ನಾಟಕದಲ್ಲಿ. ಒಂದು Lal Bagh West Gate, Mavalli road, next South City hospital, ಇನ್ನೊಂದು outer ring road Ramamurthy Nagar, next H P petrol bunk. So ಇನ್ನೊಂದು ಬಂದುಬಿಟ್ಟು ನಿಮಗೆ ಹುಬ್ಳಿ ಇದೆ. ಹುಬ್ಳಿದಲ್ಲಿ ಹೆಂಗೆ ಅಂತ ಹೇಳಿದ್ರೆ ಬೆಂಗಳೂರು ಪುಣೆ ಹೈವೇದಲ್ಲಿ ಮಾರ್ವೆಲ್ ಆರ್ಟಿಸ್ ಅನ್ನೋದೊಂದು ಮಾಲ್ ಇದೆ, ಅದರಲ್ಲಿ shop number U G three. ಮಂಗಳೂರಲ್ಲಿ ಅಶೋಕ ನಗರು ಮಾರಿಗುಡಿ ಟೆಂಪಲ್ ಆಪೋಸಿಟಲ್ಲಿ ನಮ್ಮದೊಂದು ಸ್ಟೋರ್ ಇದೆ ಸರ್.